ಭಾರತದ ವಿದೇಶಿ ವಿನಿಮಯ ಮೀಸಲು ನಿಧಿ ಜೂನ್ ಆರಕ್ಕೆ ಅಂತ್ಯಗೊಂಡಿದೆ. ಇನ್ನು ವಾರದಲ್ಲಿ ಐದು ಪಾಯಿಂಟ್ ಒಂದು ಏಳು ಬಿಲಿಯನ್ ಡಾಲರ್ನಷ್ಟು ಏರಿಕೆಯಾಗಿದ್ದು, ಇದರೊಂದಿಗೆ ಒಟ್ಟು ಫಾರೆಕ್ಸ್ ರಿಸರ್ವ್ಸ್ ಆರುನೂರ ತೊಂಬತ್ತಾರು ಪಾಯಿಂಟ್ ಆರುನೂರ ಐವತ್ತಾರು ಬಿಲಿಯನ್ ಡಾಲರ್ಗೆ ಏರಿಕೆಯಾಗಿದೆ. ಇನ್ನು ಸಾರ್ವಕಾಲಿಕ ಗರಿಷ್ಠ ಮಟ್ಟಕ್ಕೆ ಶೇಕಡ ಒಂದು ಪಾಯಿಂಟ್ ಎರಡರಷ್ಟು ಕೊರತೆ ಇದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಫಾರೆಕ್ಸ್ ರಿಸರ್ವ್ಸ್ ಏಳ್ನೂರ ನಾಲ್ಕು ಪಾಯಿಂಟ್ ಎಂಟು ಒಂಬತ್ತು ಬಿಲಿಯನ್ ಡಾಲರ್ ಮುಟ್ಟಿತು. ಇದು ಇಲ್ಲಿಯವರೆಗಿನ ಗರಿಷ್ಠ ಮಟ್ಟ ಎನಿಸಿದ್ದು, ಈ ದಾಖಲೆ ಮುರಿಯಲು ಇನ್ನು ಎಂಟು ಪಾಯಿಂಟ್ ಎರಡು ನಾಲ್ಕು ಬಿಲಿಯನ್ ಡಾಲರ್ನಷ್ಟು ಏರಿಕೆ ಆದರೆ ಸಾಕಾಗಬಹುದು. ಆರ್ಬಿಐ ಬಿಡುಗಡೆ ಮಾಡಿದ ದತ್ತಾಂಶದ ಪ್ರಕಾರ ಜೂನ್ ಆರಕ್ಕೆ ಅಂತ್ಯಗೊಂಡಂತಹ ವಾರದಲ್ಲಿ ಫಾರೆಕ್ಸ್ ಮೀಸಲು ನಿಧಿಯಲ್ಲಿ ಹೆಚ್ಚಳವಾದಂತಹ ಐದು ಪಾಯಿಂಟ್ ಒಂದು ಏಳು ಬಿಲಿಯನ್ ಡಾಲರ್ನಲ್ಲಿ ಫಾರಿನ್ ಕರೆನ್ಸಿ ಮತ್ತು ಚಿನ್ನದ ಪಾಲು ಹೆಚ್ಚಿದೆ. ಹೌದು, ವಿದೇಶಿ ಕರೆನ್ಸಿಗಳು ಮೂರು ಪಾಯಿಂಟ್ ನಾಲ್ಕುನೂರ ಎಪ್ಪತ್ತೆರಡು ಬಿಲಿಯನ್ ಡಾಲರ್ನಷ್ಟು ಏರಿಕೆಗೊಂಡಿದ್ದು, ಗೋಲ್ಡ್ ರಿಸರ್ವ್ಸ್ ಒಂದು ಪಾಯಿಂಟ್ ಐದುನೂರ ಎಂಬತ್ಮೂರು ಬಿಲಿಯನ್ ಡಾಲರ್ನಷ್ಟು ಏರಿಕೆಗೊಂಡಿದೆ. ಇನ್ನು ಎಸ್ ಡಿ ಆರ್ ಅಥವಾ ಸ್ಪೆಷಲ್ ಡ್ರಾಯಿಂಗ್ ರೈಟ್ ಸಂಗ್ರಹ ಕೂಡ ನೂರ ಎರಡು ಮಿಲಿಯನ್ ಡಾಲರ್ನಷ್ಟು ಹೆಚ್ಚಿದ್ದು, ಐಎಂಎಫ್ ಜೊತೆಗಿನ ರಿಸರ್ವ್ ಪೊಸಿಷನ್ ಕೂಡ ಹದಿನಾಲ್ಕು ಬಿಲಿಯನ್ ಡಾಲರ್ನಷ್ಟು ಏರಿರುವುದು ತಿಳಿದು ಬಂದಿದೆ.